ಬಿಜೆಪಿ ಅವರು ಮೊದಲು ಹೇಳಿ, ಅನಂತ್ ಕುಮಾರ್ ಹೆಗಡೆ ಏನು ಹೇಳಿದ್ದ ಅದು ಫುಲ್ ರೆಕಾರ್ಡೆಡ್ ಇದೆ. ಒಬ್ಬ ಕೇಂದ್ರದ ಮಾಜಿ ಸಚಿವರು, ಸರ ಟಿಕೆಟು ಸಿಕ್ಕಲಿಲ್ಲ ಉತ್ತರ ಕನ್ನಡದಲ್ಲಿ. ಏನು ಹೇಳಿದ್ರು ಅವರು? ನಾವು ಅಧಿಕಾರಕ್ಕೆ ಬಂದಿದ್ದೇ ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ ಅಂತ ಹೇಳಿ. ಯಾರು? ಅನಂತ್ ಕುಮಾರ್ ಹೆಗಡೆ ಅವರು ಕೇಂದ್ರ ಸಚಿವರಾಗಿದ್ದರು. ಅವಾಗ. ಅವಾಗ ಯಾಕೆ ಪ್ರತಿಭಟನೆ ಮಾಡಲಿಲ್ಲ ಬಿಜೆಪಿ ಅವರು? ಅಂದ್ರೆ ಅವರು ಅನಂತ್ ಕುಮಾರ್ ಹೆಗಡೆ ಸಂವಿಧಾನ ಬದಲಾವಣೆ ಮಾಡಿದ್ರೆ ನಡೀತಿತ್ತಲ್ಲ ಆಯ್ತಲ್ಲ. ಅವಾಗ ಯಾಕೆ ಬೂತ್ ಲೆವೆಲ್ ಹೋರಾಟ ಮಾಡಲಿಲ್ಲ? ಈಗ ಸಂವಿಧಾನ ನೆನಪಾಯ್ತಾ ನಿಮಗೆ? ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ನಾನು ಆ ರೀತಿ ಮಾತಾಡಿಲ್ಲ, ನಾ ಆ ಅರ್ಥದಲ್ಲಿ ಮಾತಾಡಿಲ್ಲ, ಆ ರೀತಿ ಮಾತಾಡಿಲ್ಲ ಅಂತ ಸ್ಪಷ್ಟೀಕರಣ ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಹೇಳಿ ಅನಂತ್ ಕುಮಾರ್ ಹೆಗಡೆ ಅವ್ರನ್ನ ಏನು ಮಾಡಿದ್ರಲ್ಲ ಅದ್ರ ಬಗ್ಗೆ ಪ್ರತಿಭಟನೆ ಮಾಡಿ ಅಂತ ಹೇಳಿ. ಮೊದಲು ಹಳೆ ಬ್ಯಾಕ್ಲಾಗ್ ಏನಿದೆ, ಹಳೆ ಬಾಕಿಯನ್ನ ತೀರಿಸಿ ಆಮೇಲೆ ಡಿ ಕೆ ಶಿವಕುಮಾರ್ ಕಡೆ ಬನ್ನಿ ಅಂತ ಹೇಳಿ.